ಅಯ್ಯೋ, ಹಾಗೆಲ್ಲ ಹೇಳ್ಬೇಡಿ, ನಾವು ಸರ್ವನಾಶ ಆಗೋಗ್ಬಿಡ್ತೀವಿ.
ಅಂದರೆ ನಿಮ್ಮೊಳಗೆ ಒಂದು ಭಯ ಇದೆ ಅಂತಾಯ್ತು. ನಿಮಗೆ ಒಂದು ವಿಚಾರ ಹೇಳ್ತೀನಿ. ಮೂಲ ಮನೆಯ ಆ ದೇವರ ಕೋಣೆಯಲ್ಲಿ ಒಂದು ಚೈತನ್ಯ ಇತ್ತು. ನಿಮ್ಮ ತಂದೆಯವರು ವರ್ಷಾನುಗಟ್ಟಲೆ ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಶರಣಾಗತಿಯ ಭಾವದಿಂದ ಮಾಡಿರೋ ಪೂಜೆ, ಅದಮ್ಯ ಶ್ರದ್ಧೆಯಿಂದ ದೇವರ ಪೂಜೆಗೆ ಅರ್ಥ ಬಂದಿರುತ್ತೆ. ಅದು ಅಲ್ಲದೆ ಶಾಸ್ತ್ರೋಕ್ತವಾಗಿ ಪ್ರಾಣ ಪ್ರತಿಷ್ಠೆ ಆಗಿರುವಂಥ ಲಿಂಗ ಇದು. ಆ ಕೋಣೆಯನ್ನು ಕೆಡುವ ಹೊತ್ತಲ್ಲಿ ನೀವು ಈ ಶಿವಲಿಂಗದ ಬಗ್ಗೆ ಒಂದು ಕ್ಷಣನೂ ಯೋಚನೆ ಮಾಡಲಿಲ್ಲ ಅಲ್ವಾ?
ಅಂದರೆ ನಮ್ಗಿದ್ರ ಬಗ್ಗೆ ಎಲ್ಲ ಗೊತ್ತಿರಲಿಲ್ಲ ಬುದ್ಧಿಗಳೇ.
ನಿಮ್ಮ ತಂದೆ ಎಲ್ಲದನ್ನೂ ಪಾಲು ಮಾಡಿ ಕೊಟ್ಟರು, ದೇವರನ್ನು ಮಾತ್ರ ಪಾಲು ಮಾಡಿ ಕೊಡಲಿಲ್ಲ. ಯಾಕೆ ಹೇಳಿ?
ಅದೇ ಗೊತ್ತಾಗದೇ ಇರೋದು.
ನೀವಿಬ್ಬರು ಸೇರಿ ಲಿಂಗದ ಪೂಜೆಯನ್ನು ಮಾಡಬೇಕು ಅನ್ನೋದು ಅವರ ಆಸೆ ಆಗಿತ್ತು. ಆದರೆ ನೀವು ಅಹಂಕಾರದಿಂದ ಮನೆಯಲ್ಲಿ ಪ್ರಾಣ ಪ್ರತಿಷ್ಠೆ ಆಗಿರೋ ಲಿಂಗಕ್ಕೆ ಅಗೌರವ ತೋರಿಸಿದ್ರಿ. ಈಗ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸಮಸ್ಯೆ ಪ್ರಾರಂಭ ಆದಮೇಲೆ ನಿಮಗೆ ಈ ಶಿವಲಿಂಗದ ನೆನಪಾಗಿತ್ತು, ಹೌದೋ ಅಲ್ವೋ?
ಸಣ್ಣ ಪುಟ್ಟ ಸಮಸ್ಯೆ ಎಲ್ಲ ಮನೇಲಿ ಇರುತ್ತಲ್ವಾ?
ಯಾವತ್ತೂ ನಾವು ಕಷ್ಟ ಕಂಡೋರೇ ಅಲ್ಲ. ನಮ್ಮಪ್ಪ ಬೇಕಾದಷ್ಟು ಮಾಡಿಟ್ಟಿದ್ರು. ಆದರೂ ಇತ್ತೀಚೆಗೆ ಒಂದಲ್ಲ ಒಂದು ಸಮಸ್ಯೆ ನಮಗೆ ಕಾಡ್ತಾ ಇದೆ.
ನಿಮಗೆ ಸಮಸ್ಯೆ ಬಂದಾಗ ದೇವ್ರನ್ನ ನೆನೆದ್ರೆ ಅದು ಭಗವಂತನಿಗೆ ಕೊಡೋ ಅಗೌರವ. ಹೀಗಾಗಿ ಈ ಶಿವಲಿಂಗ ಇನ್ನು ಮುಂದೆ ಇಲ್ಲೇ ಇರಲಿ. ಇದನ್ನು ನೀವು ತಗೊಂಡು ಹೋದರೂ ಯಾವ ಫಲನೂ ಸಿಗೋದಿಲ್ಲ. ಇದನ್ನು ಶುದ್ಧೀಕರಣ ಮಾಡಿ ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ.
ಆದರೆ ಬುದ್ಧಿಗಳೇ, ನಾವೇನು ಮಾಡೋದು?
ಯಾವ ಕ್ಷಣದಲ್ಲಿ ನೀವು ಮೂಲ ಮನೆಯನ್ನು ಬೀಳಿಸಿ ಶಿವಲಿಂಗದ ಕಡೆ ಗಮನ ಕೊಡಲಿಲ್ವೋ, ಯಾವ ಕ್ಷಣದಲ್ಲಿ ಅದನ್ನು ಹೇಳದೆ ಕೇಳದೆ ಕಿತ್ತು ತಂದರೋ, ನೀವು ಈ ಶಿವಲಿಂಗಕ್ಕೆ ಎಷ್ಟು ಗೌರವ ಕೊಡ್ತೀರಿ ಅನ್ನೋದು ಸ್ಪಷ್ಟ ಆಯಿತು. ದಯವಿಟ್ಟು ಇನ್ನು ಮಾತು ಬೇಡ. ನಿಮ್ಮ ಮನೆಯಲ್ಲಿ ಹೊಸ ಶಿವಲಿಂಗನ ಪ್ರತಿಷ್ಠಾಪನೆ ಮಾಡಿ ಒಂದು ವರ್ಷ ಸತತವಾಗಿ ಭಕ್ತಿಯಿಂದ ಪೂಜೆ ಮಾಡಿ ಬನ್ನಿ. ಈಗ ಹೊರಡಿ.
ಆದರೂ ಬುದ್ಧಿಗಳೇ,
ಬುದ್ಧಿಗಳು ಹೇಳಿದ್ರಲ್ವಾ, ಒಂದು ವರ್ಷಗಳ ಕಾಲ ಶಿವಲಿಂಗದ ಪೂಜೆ ಮಾಡ್ಕೊಂಡು ಬನ್ನಿ, ಆಮೇಲೆ ಭೇಟಿಯಾಗೋಣ.
ಅದ್ಭುತವಾದ ನ್ಯಾಯ ತೀರ್ಮಾನ. ಮೆಚ್ಚಿದೆ ಸಿದ್ಧಲಿಂಗ.
Yediyur Shree Siddhalingeshwara.